ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ಅರ್ಮೇನಿಯಾ ಭಾರತೀಯ ATAGS ಗನ್ಗಳಿಂದ ತೃಪ್ತಿ, ಇನ್ನೂ 80 ಗನ್ಗಳ ಖರೀದಿಗೆ ಯೋಜನೆ. ಅರ್ಮೇನಿಯಾ ತನ್ನ ಸೇನಾ ಶಕ್ತಿ ಹೆಚ್ಚಿಸಲು ಭಾರತದಿಂದ ಮತ್ತೊಂದು ಮಹತ್ತರ ಹೆಜ್ಜೆ ಇಟ್ಟಿದೆ. 2023ರಲ್ಲಿ ಡೆಲಿವರಿ ಪಡೆದ 12 ಭಾರತೀಯ ನಿರ್ಮಿತ ATAGS (Advanced Towed Artillery Gun System) ಗನ್ಗಳಿಂದ ತುಂಬಾ ತೃಪ್ತಿಯಾಗಿರುವ ಅರ್ಮೇನಿಯಾ ಇದೀಗ 80 ಗನ್ಗಳ ಹೆಚ್ಚುವರಿ ಖರೀದಿ ತಯಾರಿ ನಡೆಸುತ್ತಿದೆ. ಈ ಗನ್ಗಳನ್ನು ಭಾರತದ ಕಲ್ಯಾಣಿ ಸ್ಟ್ರಾಟಜಿಕ್ ಸಿಸ್ಟಮ್ಸ್ ಲಿಮಿಟೆಡ್ ಸಂಸ್ಥೆ ಒದಗಿಸಿದೆ. ಮೊದಲ ಹಂತದಲ್ಲಿ ಅರ್ಮೇನಿಯಾ ವಿವಿಧ ಪರಿಸರಗಳಲ್ಲಿ, ಹಿಮಪರ್ವತಗಳು ಮತ್ತು ದಟ್ಟ ಮೈದಾನಗಳಲ್ಲಿ ಈ 155 mm 52 ಕ್ಯಾಲಿಬರ್ ಹಾವಿಟ್ಜರ್ಗಳನ್ನು ಕಠಿಣ ಪರೀಕ್ಷೆಗಳಿಗೆ ಒಳಪಡಿಸಿತು. ಪ್ರಮುಖವಾಗಿ ಈ ಗನ್ಗಳು ಉತ್ತಮ ಸಾಮರ್ಥ್ಯ ಹೊಂದಿದ್ದು, ವಿಶ್ವಾಸಾರ್ಹತೆ ಮತ್ತು 48 ಕಿಲೋಮೀಟರ್ವರೆಗೆ ಗುರಿ ಹೊಡೆಯುವ ಶಕ್ತಿಯನ್ನು ತೋರಿಸಿವೆ. ಇದರಿಂದ ತಮ್ಮ ಹಳೆಯ ಸೋವಿಯತ್ ಯುಗದ D-30 122 mm ಮತ್ತು 2A65 MSTA B 152 mm howitzer ಗನ್ಗಳ ಬದಲಿಗೆ ಈ ATAGS ಅನ್ನು ಆಧುನಿಕ ಪರಿಹಾರವಾಗಿ ಅರ್ಮೇನಿಯಾ ಗುರುತಿಸಿದೆ. ಇದೇ ಸಮಯದಲ್ಲಿ KSSL ಸಂಸ್ಥೆಯು ಅರ್ಮೇನಿಯಾದ ಆಪರೇಷನಲ್ ಅಗತ್ಯತೆಗಳಿಗೆ ತಕ್ಕಂತೆ ಟ್ಯಾಂಕ್ನ ಟ್ರಜೆಕ್ಟರಿ ಕಂಪ್ಯೂಟೇಷನ್ ಮಾಡ್ಯೂಲ್ ಅನ್ನು ಅರ್ಮೇನಿಯನ್ ಭಾಷೆಯ ಇಂಟರ್ಫೇಸ್ನೊಂದಿಗೆ ಹೊಂದಾಣಿಕೆ ಮಾಡಿದ್ದು ಅರ್ಮೇನಿಯಾದ ನೆಮ್ಮದಿಗೆ ಇನ್ನೊಂದು ಪ್ರಮುಖ ಕಾರಣವಾಗಿದೆ. ಇದೇ ಸಮಯದಲ್ಲಿ ಭಾರತ ಸೇನೆಗೆ KSSL ಸಂಸ್ಥೆ 307 ATAGS ಗನ್ಗಳ ದೊಡ್ಡ ಆರ್ಡರ್ 2025ರ ಮಾರ್ಚ್ 26ರಂದು ನೀಡಿದ್ದು, ಈ $830 ಮಿಲಿಯನ್ ಮೌಲ್ಯದ ಒಪ್ಪಂದವು ಗಣನೀಯ ಪ್ರಮಾಣದ ಉತ್ಪಾದನೆಯತ್ತ ದಾರಿ ಮಾಡಿಕೊಡುತ್ತದೆ. ಇದರಿಂದ ಗನ್ಗಳ ಯೂನಿಟ್ ಬೆಲೆ ಇಳಿಯುವ ನಿರೀಕ್ಷೆಯಿದೆ. ಅರ್ಮೇನಿಯಾ ಸೇರಿದಂತೆ ಇತರ ಖರೀದಿದಾರರಿಗೆ ಇದು ಲಾಭದಾಯಕವಾಗಲಿದೆ. ATAGS gun ಭಾರತದಲ್ಲಿ ಪೂರ್ಣವಾಗಿ ಸ್ವದೇಶಿಯಾಗಿ ಅಭಿವೃದ್ಧಿಪಡಿಸಲಾದ ಅತ್ಯಾಧುನಿಕ ತೂಕದ ಬೃಹತ್ ಗನ್ ಆಗಿದ್ದು, DRDO ಹಾಗೂ ಖಾಸಗಿ ಕಂಪನಿಗಳು ಭಾರತ್ ಫೋರ್ಜ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ನ ಸಹಯೋಗದಲ್ಲಿ ನಿರ್ಮಿಸಲಾಗಿದೆ. ಈ ಒಪ್ಪಂದ ಭಾರತವನ್ನು ವಿಶ್ವಮಟ್ಟದಲ್ಲಿ ಆಧುನಿಕ ರಕ್ಷಣಾ ಉಪಕರಣಗಳ ನಂಬಿಕಸ್ಥ ಸರಬರಾಜುದಾರನಾಗಿ ಸ್ಥಾಪಿಸುತ್ತಿದೆ, ವಿಶೇಷವಾಗಿ ಸೇನಾ ತಂತ್ರಜ್ಞಾನದಲ್ಲಿ ವೈವಿಧ್ಯಮಯತೆಯನ್ನು ಹುಡುಕುತ್ತಿರುವ ರಾಷ್ಟ್ರಗಳಿಗೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.